ಸುಳ್ಳು ಹೇಳ್ತಾ ಇದ್ದಾರೆ. ಆಗ JDSನವರು ಕೂಡ ಬಿಜೆಪಿಯವರು ಒಂದು ಕಮ್ಯುನಲ್ ಪಾರ್ಟಿ ಅಂತ ಹೇಳ್ತಾ ಇದ್ರು. ನಾವು ಯಾವ ಕಾರಣಕ್ಕೂ ಕೂಡ ಕಮ್ಯುನಲ್ ಪಾರ್ಟಿ ಜೊತೆ ಶಾಮೀಲಾಗಲ್ಲ ಅಂತ ಹೇಳಿದರು, ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ ಹೇಳಿದರು. ನಂಬರ್ 1. ದೇವೇಗೌಡರು ಏನು ಹೇಳಿದರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ? ಯಾವ ಕಾರಣಕ್ಕೂ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗಲ್ಲ, ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸ್ಲಿಂ ಆಗಿ ಹುಡ್ತೀನಿ ಅಂತ ಹೇಳಿದರು,
ಹೊರಗಡೆ ದೇಶಕ್ಕೆ ಹೋಗ್ತೀವಿ.
ಹೊರದೇಶಕ್ಕೆ ಹೊಟ್ಟೋಯ್ತೀನಿ ಅಂತ ಹೇಳಿದರು. ಆಗ ಬಿಜೆಪಿ ಕೋಮುವಾದಿ ಪಕ್ಷದ ಜೊತೆ ಶಾಮೀಲಾಗಿದ್ರ? ಆಗ ಪ್ರಜ್ವಲ್ ರೇವಣ್ಣಂದು ವಿಡಿಯೋಗಳು ಹೊರಗಡೆ ಬಂದಿತ್ತ? ಕಂಪ್ಲೇಂಟ್ ಕೊಟ್ಟಿದ್ರ? ವಿಕ್ಟಿಮ್ ಕಂಪ್ಲೇಂಟ್ ಕೊಟ್ಟಿದ್ರ? ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಇದು ಗೊತ್ತಿದ್ದು ಕೂಡ ಡಿಸೆಂಬರ್ ತಿಂಗಳಲ್ಲಿ ಗೊತ್ತಾಗಿದ್ರು ಕೂಡ ಇವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ.
ಅವ್ರ ಪಾರ್ಟಿ ರೈಜ್
ಅಲಯನ್ಸ್ ಮಾಡ್ಕೊಂಡು ಅವ್ರನ್ನ ಗೊತ್ತಿದ್ದು ಗೊತ್ತಿದ್ದು ಕೂಡ ಪ್ರಜ್ವಲ್ ರೇವಣ್ಣನ ಕ್ಯಾಂಡಿಡೇಟ್ ಮಾಡಿದ್ರು ಕೂಡ ಒಪ್ಕೊಂಡಿದ್ದಾರೆ ಇವರು. ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಒಪ್ಕೊಂಡಿದ್ದಾರೆ. ಅಮಿತ್ ಶಾ ಹೋಗಿ ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಇದಕ್ಕೇನು ಹೇಳ್ತಾರೆ? ಅದರಿಂದ ನಮಗೆ ಗೊತ್ತಿರಲಿಲ್ಲ.
ಸೇಮ್ ಸಾಹೇಬ್ರೆ,
JDS ಜೊತೆ ನಾವು ಮೈತ್ರಿ ಮಾಡ್ಕೊಳ್ಳುವಾಗ JDS ಪಕ್ಷ ಕಮ್ಯುನಲ್ ಪಾರ್ಟಿಗಳ ಜೊತೆ ನಾವು ಸೇರಲ್ಲ, ಅವರು ಸೆಕ್ಯುಲರ್ ಪಾರ್ಟಿ ಅಂತ ನಾವು ಅಲಯನ್ಸ್ ಮಾಡ್ಕೊಂಡಿದ್ವಿ.
ಸೇಮ್ ಸರ್, ಏನಿದ್ರು ಒಂದು ಆರೋಪ ಅಂತಂದ್ರೆ, ಸಂತ್ರಸ್ತೆ ಎಲ್ಲಿ ಇಟ್ಟಿದ್ರು ಆ ಮನೇಲಿ 40 ಜನ ಪೊಲೀಸರು ಹೋಗಿ ಹೊಡೆದು ಬಡಿದು ಅವರ ಒಂದು ಕನ್ಫೆಷನ್ ಲೆಟರ್ ತಗೊಂಡಿದ್ದಾರೆ ಹಾಗೆ ಅಂತ ಆರೋಪ ಮಾಡ್ತಾರೆ
We should conclude because you have two public meetings.
ಯಾರು?
ಪೊಲೀಸರು. 40 ಜನ ಪೊಲೀಸರು ಹೋಗಿ JDS ಸಂತ್ರಸ್ತೆ ಹೊಡೆದು.
ನೋಡಿಯಪ್ಪ, ನಾವು ಯಾವುದು ಕೂಡ ಕಾನೂನು ಏನು ಮಾಡ್ತದೆ ಅದನ್ನು ಮಾತ್ರ ಮಾಡೋದು. ನಾವು ಯಾವುದು ಕೂಡ ಬಲಾತ್ಕಾರ ಮಾಡೋದಾಗ್ಲಿ, ಹಿಂಸೆ ಕೊಡೋದಾಗ್ಲಿ ಅದರಲ್ಲಿ ನಂಬಿಕೆ ಇಲ್ಲ. ನಾವು we believe in rule of law. You believe in rule of law. ಗೊತ್ತಾಯ್ತಾ?